ಅರವಿಂದ್ ಜತ್ತಿ ಅವರೇ, ಸಭಾಧ್ಯಕ್ಷ ಅಂತ ನಮ್ಮ ವಿಧಾನಸಭೆಯ ಸ್ಪೀಕರ್ ಅಂತ ಖಾದೀರ್ ಅವರೇ, ವೇದಿಕೆ ಮೇಲೆ ಆಸೀನಂತೆಲ್ಲ ಗಣ್ಯಮಾನ್ಯರೇ, ನೆರೆದಂತೆಲ್ಲ ಬಂಧುಗಳೇ, ಅತ್ಯಂತ ಮಹತ್ವವಾದಂಥ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಪೂರ್ಣವಾಗಿ ಇದರ ಬಗ್ಗೆ ಎಲ್ಲವನ್ನ ತಿಳಿದುಕೊಳ್ಬೇಕು, ಎಲ್ಲರೂ ಕೂಡ ಬರಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡಾಗ ಕೂಡ ಅಖಿಲ ಕರ್ನಾಟಕ ಶಿಕ್ಷಕರ ಒಂದು ಸಂಘಟನೆಯನ್ನು ಶಿಕ್ಷಕ ಸದನದಲ್ಲಿ ಕರೆದ ನಾನು ಅದಕ್ಕೆ ಭಾಳ ದಿವಸದಿಂದ ಒಪ್ಕೊಂಡಿದ್ದೆ. ಅದಕ್ಕೆ ಹೋಗಬೇಕಾದಂಥ ಅನಿವಾರ್ಯತೆ ಇದ್ದರಿಂದ ಹೆಚ್ಚಿಗೆ ನಾನು ಮಾತನಾಡೋದಿಲ್ಲ. ಇವತ್ತು ಅರವಿಂದ್ ಜತ್ತಿ ಅವರಿಗೆ, ನಾವು ಬಸವ ಸಮಿತಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀನಿ. ಕರ್ನಾಟಕ ಕನ್ನಡಮಯ. ಕರ್ನಾಟಕದಲ್ಲಿ ಬಸವಣ್ಣನವರು ಜನಿಸಿ ಜಗತ್ತಿಗೆ ಒಂದು ಕೊಡುಗೆಯನ್ನು ಕೊಟ್ಟಂಥ ಮಹಾತ್ಮರ ನಾಡು ಕರ್ನಾಟಕ. ಅದರಲ್ಲಿ ನಮ್ಮ ಜಿಲ್ಲೆ ಬಿಜಾಪುರ ಜಿಲ್ಲೆ, ಬಾಗಲಕೋಟೆ, ಈಗ ಬಾಗಲಕೋಟೆ ಜಿಲ್ಲೆ ಇದೆ. ಅಲ್ಲಿ ಬಸವಣ್ಣನವರು ಜನ್ಮಸ್ಥಳ ಎರಡೂ ಅಲ್ಲಿ ಆದುದರಿಂದ ನಾವು ಭಾಳಷ್ಟು ಅಭಿಮಾನವನ್ನು ಪಟ್ಟುಕೊಳ್ಳುವಂಥ ಜನ ನಾವು. ಯಾಕಂದ್ರೆ ನಮ್ಮ ನಾಡಿನ ಕೀರ್ತಿಯನ್ನು ಇಂಗ್ಲೆಂಡಿಗೆ ನಾನು ಹೋಗಿದ್ದೆ. ಥೇಮ್ಸ್ ನದಿ ದಂಡೆ ಮೇಲೆ ಬಸವಣ್ಣವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವಂಥ ಕೆಲಸವನ್ನು ಎರಡು ಸರಿ ಮಾಡಿದ್ದೆ. ಖಾದಿರವರು ನಾವು ಕೂಡ ಒಂದು ಸರಿ ಹೋಗಿದ್ದೀವಿ. ಹೀಗೆ ಯಾರ್ಯಾರಲ್ಲಿ ಹೋಗ್ತಾರೆ ಅವರೆಲ್ಲ ಬಸವಣ್ಣವರ ಮೂರ್ತಿಗೆ ಒಂದು ಮಾಲಾರ್ಪಣೆ ಮಾಡುವಂಥ ಪದ್ಧತಿ ಇಟ್ಕೊಂಡಾರ. ಬಸವಣ್ಣವರು ಕೇವಲ ಒಂದು ಸಮಾಜಕ್ಕೆ ಸೀಮಿತವಾದವರಲ್ಲ, ಎಲ್ಲ ಜನರಿಗೆ ಅವರು ಸೀಮಿತವಾದಂಥವ್ರು. ಅವರು ಬಸವಣ್ಣವರು ಅನುಭವ ಮಂಟಪವನ್ನು ಪ್ರಾರಂಭ ಮಾಡುವಾಗ ಅಲ್ಲಮ ಪ್ರಭು ಅವರು ಅಲ್ಲಂಪ್ರಭುವರಿಗೆ ಹೇಳಿದ್ರಂತ, ಸಮಾನತೆ ಪ್ರತಿಕಾರವಾಗಿದಾಗಬೇಕು, ಹೆಣ್ಣು ಮಕ್ಕಳು ಗಂಡು ಮಕ್ಕಳನ್ನು ಭೇದ ಭಾವ ಇರಬಾರ್ದು, ಸಮಾನತೆಯ ಒಂದು ಕುರುವಾಗಬೇಕನ್ನುವಂಥ ದೃಷ್ಟಿಯಿಂದ ಅನುಭವ ಮಂಟಪವನ್ನು ಪ್ರಾರಂಭಿಸಿದರು. ಬಸವಣ್ಣವರ ತತ್ವಗಳನ್ನು ನಾವು ಎಷ್ಟು ಜನ ಅಳವಡಿಸ್ಕೊಂಡಿವಿ ಅಂತ ತಿಳ್ಕೊಂಡು ಹೇಳಿ ನಮ್ಮ ಹೃದಯವನ್ನು ಮುಟ್ಟಿಕೊಂಡ್ರೆ ನಿಮ್ಮ ಉತ್ತರ ಅಲ್ಲೇ ಸಿಗ್ತಿದೆ. ಇದ್ರ ಬಗ್ಗೆ ನಾನು ಹೆಚ್ಚು ಹೇಳೋದಿಲ್ಲ. ನಾನು ಜಾತಿ ಬಗ್ಗೆ ಮಾತಾಡೋದಿಲ್ಲ. ಇಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಿದ್ದರು. ಈಗ ಅದನ್ನು ನಾನು ತರಿಸಿದೆ. ಒಂದು ಸರಿ ಅವ್ರು ಮಾತಾಡಿದಾಗ ಅವರು ಭಾಷಣ ಮಾಡಿದರು, ಮುಖ್ಯಮಂತ್ರಿ ಇದ್ದಾಗ ನಾನು ಕಾರ್ಯಕ್ರಮ ಇದ್ದೆ. ಏನು ಹೇಳಿದ್ರು ಅಂದ್ರೆ, ಲಿಂಗಾಯತರು ಕೇವಲ ರಾಜ್ಯವನ್ನಲ್ಲ, ದೇಶವನ್ನಲ್ಲ, ಇಡೀ ವಿಶ್ವವನ್ನು ಆಳುವಷ್ಟು ಜ್ಞಾನ ಬುದ್ಧಿ ಹೊಂದಿದವರು, ಆದರೆ ದುರ್ದೈವ ಅವರಲ್ಲಿ ಒಕ್ಕಟ್ಟಿಲ್ಲ ಅನ್ನುವಂಥ ಮಾತನ್ನು ರಾಮಕೃಷ್ಣ ಹೆಗಡೆ ಅವರು ಹೇಳಿದರು. ನಾನು ಮಂತ್ರಿಯಾಗಿದ್ದೆ, ಅವ್ರ ಕಾರ್ಯಕ್ರಮ ಬಂದಿದ್ದರು, ಆ ಸಮಾರಂಭದಲ್ಲಿ ಮಾತನಾಡಿದರು. ಅದೊಂದು ನನ್ನ ಕಡೆ ಇರಲಿಲ್ಲ. ಈಗ ನಮ್ಮ ಪಿ ಎಗೆ ಫೋನ್ ಮಾಡಿ ಕೊಡಪ್ಪ ಇಲ್ಲಿ ಕಾರ್ಯಕ್ರಮ ನೀನು ಅಂತ ತಿಳ್ಕೊಂಡು ಹೇಳಿ ತರಿಸಿದೆ. ಅವ್ರಿಗೆ ನಾವು ಲಿಂಗಾಯತ್ ಲೀಡರ್ ಅಂತಿದ್ದೆವು. ಅವ್ರ ಲಿಂಗಾಯತರನ್ನು ಅತ್ಯಂತ ಪ್ರೀತಿ ಗೌರವದಿಂದ ಜೋಪಾನ ಮಾಡಿ ಎಲ್ಲ ರೀತಿ ಸೌಲಭ್ಯಗಳನ್ನು ಕೊಟ್ಟು ಬಸವ ತತ್ವದ ಬಗ್ಗೆ ಸಾಕಷ್ಟು ಅರಿಕೆಯನ್ನು ಮೂಡಿಸಿದ್ರು. ಅಂದರೆ ಬಸವಣ್ಣನವರು ಒಂದು ಸಮಾಜಕ್ಕೆ ಸೀಮಿತವಾಗಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ. ಇವತ್ತು ಖಾದರ್ ಅವರು ಬಂದಾರ ಇಲ್ಲಿ. ಯಾಕೆ ಬಂದಾರ ಅವರು? ಬಸವಣ್ಣವರ ತತ್ವಗಳ ಜೀವನದಲ್ಲಿ ಎಲ್ಲ ಧರ್ಮದಲ್ಲಿ ಸಮಾನವಾದಂಥ ಅನ್ನುವಂಥ ಭಾವನೆಯಿಂದ ಇವತ್ತು ಅವ್ರು ಇಲ್ಲಿ ಬಂದಾರ. ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಿದ್ದೀನಿ. ಈ ಹಿನ್ನೆಲೆಯಲ್ಲಿ ಕಾಯಕ ಕೈಲಾಸ ಅನ್ನೋದು ನಮ್ಮ ಮೂಲ ಮಂತ್ರ. ಕಾಯಕ ಕೈಲಾಸ ಭಾಳ ಮಂದಿ ಕೆಲವರಿಗೆ ಕಾಯಕ ಮಾಡೋದು ಕೈಲಾಸ ಅಂದ್ರೆ ಮ್ಯಾಲ ಅಂತ ತಿಳ್ಕೊಂಡಾರ ಎಷ್ಟೋ ಮಂದಿ ಕೆಲವರು. ಆದ ನಂತರ ಸತ್ತು ಹೋದ ನಂತರ ಮ್ಯಾಲ ಕೈಲಾಸ ತೆಗಿರ್ತೀವಿ ಅಂತ ತಿಳ್ಕೊಂಡಾರ ಕಾಯಕ ಮಾಡಿದವರು. ಕಾಯಕ ಅಂದ್ರೆ ದುಡಿಯೋದು, ಕೈಲಾಸದೆಲ್ಲ ಹಂಚ್ಕೊಂಡು ತಿನ್ನೋದಕ್ಕೆ ಕೈಲಾಸ ಅಂತಾರೆ. ಅದನ್ನು ಎಷ್ಟೋ ಮಂದಿ ಇನ್ನೂವರೆಗೂ ತಿಳ್ಕೊಂಡಿಲ್ಲ. ನಾ ಎಲ್ಲೋ ಒಂದು ಫಂಕ್ಷನ್ಗೆ ಹೋದಾಗ ಇದೇ ಥರ ಮಾತಾಡಿದ್ರು. ಅವತ್ತು ಹೇಳ್ಬೇನಪ್ಪ, ನನ್ನ ಫಂಕ್ಷನ್ ಮುಗಿದಿತ್ತು, ಭಾಷಣ ಮುಗಿದಿತ್ತು, ಮತ್ತೆ ಎದ್ದು ಹೇಳಿದೆ, ಕಾಯಕವೇ ಕೈಲಾಸನ ಅರ್ಥ ಅಪಾರ್ಥ ಮಾಡಬೇಡ್ರಿ, ಬಸವಣ್ಣವ್ರಿಗೆ ಅವಮಾನ ಮಾಡಬೇಡ್ರಿ. ಬಸವಣ್ಣವ್ರ ತತ್ವ ಏನಂದ್ರೆ ಸಮಾನವಾಗಿ ಹಂಚ್ಕೊಂಡು ತಿನ್ನೋದು ಅನ್ನುವಂಥ ಮಾತನ್ನು ಅವರು ಹೇಳ್ತಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಬಸವಣ್ಣವರ ಕಾರ್ಯಕ್ರಮ ಇದೆ. ಬಿ ಡಿ ಜತ್ತಿ ಅವರನ್ನು ನಾವಿವತ್ತು ನೆನೆಸ್ಬೇಕು. ಹತ್ತೊಂಬತ್ತು ನೂರ ಅರವತ್ತೆರಡನೇ ಇಸ್ವಿಯಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದರು. ನಾ ಏಳ್ತಕ್ಕೆ ಬಂದಿದ್ದೆ ಆವಾಗ, ಮುಧೋಳ ಹೈಸ್ಕೂಲ್ ಆಗಿದ್ದೆ. ಅವ್ರು ಜಮಖಂಡಿ ಅವರು, ನಮ್ಮೂರ ಹತ್ತಿರ ಮುಧೋಳ ಜಮಖಂಡಿ ಹತ್ತಿರ ಹತ್ತಿರ ಸಾವಳಿಗೆ ಅವರು. ಆವಾಗ ಡಾಕ್ಟರ್ ಎನ್ ಕೆ ನಾಯಕನವ್ರನ್ನೇ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ರು. ಆವಾಗೆಲ್ಲ ಬರೀ ಕಾಂಗ್ರೆಸ್, ಬೇರೆ ಬೇರೆ ಪಕ್ಷ ಇರ್ತಿದ್ದಿಲ್ಲ. ಅವ್ರು ಭಾಷಣ ಮಾಡೋಕ್ಕೆ ಮುಧೋಳಕ್ಕೆ ಬಂದಿದ್ರು. ಮುಧೋಳಕ್ಕೆ ಒಂದು ಜರಗಾಬಲ ಒಂದು ಕಟ್ಟಂತಿದೆ, ಅಲ್ಲಿ ಅವ್ರು ಭಾಷಣ ಮಾಡ್ತಿದ್ರು. ಭಾಷಣ ಮಾಡುವಾಗ ಒಬ್ಬರು ಅವರ ಕಾಂಗ್ರೆಸ್ ಅಧ್ಯಕ್ಷರಿದ್ರು, ಅವರು ಪಡಿಕೆ ಏನೋ ಅವ್ರ ಎದ್ದ ಇದ್ದರು, ಅವರು ಅವ್ರು ಇದ್ರು ನೆನಪಿಲ್ಲ ನನಗೆ ಭಾಳ ವರ್ಷದಿಂದ. ಅವ್ರು ಹೇಳಿದರು, ಇವತ್ತೇನಾದರೂ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿಗೆ ಉಳುವು ಇದೆ ಅಂದರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿಗೆ ಘನತೆ ಗೌರವ ಹೆಚ್ಚಿದೆ ಅಂದರೆ ಇಬ್ಬರು ಮೂರು ಜನರಿಂದ ಇದೆ, ಅದ್ರಾಗೆ ಜತ್ತಿಯವರೊಬ್ಬರು ಅನ್ನುವಂಥ ಮಾತನ್ನು ಹೇಳಿದರು. ಜತ್ತಿಯವರು ಸಾವಳಿಗೆ ಅಂತ ಊರಲ್ಲಿ ಹುಟ್ಟಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ, ಉಪರಾಷ್ಟ್ರಪತಿಯಾಗಿ, ರಾಷ್ಟ್ರಪತಿ ಇನ್ಚಾರ್ಜ್ ರಾಷ್ಟ್ರಪತಿಯಾಗಿ ಕೆಲಸವನ್ನು ಮಾಡಿದ್ರು. ಅಂದ್ರೆ ಒಬ್ಬ ಹಳ್ಳಿಯಲ್ಲಿ ಹುಟ್ಟಿದಂಥ ವ್ಯಕ್ತಿ ಇಡೀ ಭಾರತ ದೇಶಕ್ಕೆಲ್ಲ ಜಗತ್ತಿಗೆ ಪರಿಚಯವಾದಂಥವ್ರು ಬಿ ಡಿ ಜತ್ತಿಯವರು ಅಂತೇಳಿ ನಾನು ಭಾಳ ಅಭಿಮಾನದಿಂದ ಹೇಳ್ತೀನಿ. ಅವರು ಇಲ್ಲಿ ಬಸವ ಸಮಿತಿಯನ್ನು ಕಟ್ಟಿ ಹತ್ತೊಂಬತ್ತು ನೂರ ಅರವತ್ನಾಲ್ಕು ಅನಿಸ್ತದಲ್ರಿ, ಅರವತ್ನಾಲ್ಕು ದಿವಸ ಬಸವ ಸಮಿತಿಯನ್ನು ಕಟ್ಟಿ ಕೆಂಗೇರಿ ಕಡೆ ಜಮೀನು ತೊಗೊಂಡು ಅಲ್ಲೊಂದಿಷ್ಟು ಇದನ್ನು ಪ್ರಾರಂಭ ಮಾಡಿ ಸೆಂಟ್ರಲ್ ಇದನ್ನು ಬಸವದ ಈ ಇದನ್ನು ಕಟ್ಟಿ ಇವತ್ತು ಅಟ್ಲೀಸ್ಟ್ ನಾನು ಹಂಗೆ ಲೆಕ್ಕ ತೆಗೆದೆ ಅಜ್ಮಾಸ್, ಈಗ ನಾನು ಬಂದು ಕೂಡ ನಾನು ಕೇಳಿದಿಲ್ಲ, ಬೆಂಗಳೂರಾಗ ಲಿಂಗಾಯತರು ಎಷ್ಟು ಜನ ಅದಾರ ಅಜ್ಮಾಸ್ ಹೇಳಪ್ಪ ಅಂತ ಇದೆ ಒಬ್ಬರಿಗೆ.
ನಾವು ಹೇಳಿದ್ ನೀವು ಹೇಳಿದ್ದು ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ ಜನ ಅದಾರಂತಿಲ್ಲಿ. ಐದು ಲಕ್ಷ ಜನ ಲಿಂಗಾಯತರು ಇಲ್ಲಿ ಅದಾರ ಅನ್ನೋದು. ಅಂದರೆ ಲಿಂಗಾಯತರು ಅಷ್ಟೇ ಬಸವಣ್ಣವರ ಅಭಿಮಾನಿಗಳಲ್ಲ, ಎಲ್ಲ ಜಾತಿಯವರು ಬಸವಣ್ಣವರ ಅಭಿಮಾನಿಗಳು. ಬಟ್ ಇವತ್ತಿನ ದಿನಮಾನ ಏನೇನಾಗೈತೆ ಅಂದ್ರೆ ಒಬ್ಬೊಬ್ಬರ ಜಾತಿ ಒಬ್ಬೊಬ್ಬರನ್ನ ಹೊಂದಿಸ್ಕೊಂಡ್ಬಿಟ್ಟಾರ. ಅವಾಗ ಎಲ್ಲರೂ ಹೊಂದಿಸ್ಕೊಂಡಾರಂತೆ ನಮ್ಮವ್ರು ಭಾಳ ಹಿಂದೆ ಸರಿತಾರೆ, ಏ ನಮ್ಗೆ ತಪ್ಪು ತಿಳ್ಕೊತಾರೆ ಜನ ಅಂತ ತಿಳ್ಕೊಂಡು ಹೇಳಿ ಆ ತಪ್ಪು ತಿಳುವಳಿಕೆಯನ್ನು ದೂರ ಮಾಡಿ ಎಲ್ಲಿವರೆಗೆ ನೀವು ಒಂದಾಗೋದಿಲ್ಲ, ಒಂದಾಗಿ ಬಸವಣ್ಣವರ ತತ್ವ ಆದರ್ಶಗಳನ್ನೆಲ್ಲ ಕಡೆ ಬಿತ್ತಿಸೋದಿಲ್ಲ, ನಾವಿನ್ನೂ ಹಿಂಗೆ ಇರ್ಬೇಕಾಗತ್ತೆ, ಇದೇ ಕಾರ್ಯಕ್ರಮ ಮಾಡಬೇಕು, ಇಷ್ಟ ಭಾಷಣ ಮಾಡಬೇಕು, ಇಷ್ಟ ಮಂದಿ ಸತ್ಕಾರ ಮಾಡಬೇಕು, ಇದನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ನಾ ಇವತ್ತು ಈ ಸಮಾರಂಭದಲ್ಲಿ ಭಾಳ ಅಭಿಮಾನದಿಂದ ಹೇಳ್ತೀನಿ, ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರನ್ನು ನಾವು ಭಾಳ ಅಭಿನಂದನೆ ಸಲ್ಲಿಸಬೇಕು. ಅವರ ಅಧಿಕಾರದಲ್ಲಿ ಇಡೀ ಸರ್ಕಾರಿ ಎಲ್ಲ ಕಚೇರಿ ಬಸವಣ್ಣವ್ರ ಫೋಟೋ ಹಾಕ್ಬೇಕಂತ ಒಂದು ಆರ್ಡರ್ ಮಾಡಿದರು. ಬಸವಣ್ಣನವರನ್ನು ಕರ್ನಾಟಕದ ರಾಯಭಾರಿಯನ್ನಾಗಿ ಮಾಡಿದರು. ಯಾವ ಮಂತ್ರಿಗಳು ನಮ್ಮವ್ರು ಬೇಕಾದಷ್ಟು ಮಂದಿ ಆಗಿದ್ರೆ ಯಾರು ಮಾಡಲಿಲ್ಲ. ಅದನ್ನು ಕರ್ನಾಟಕಕ್ಕೆ ಮಾಡಬೇಕಾದ್ರೆ ಸಿದ್ದರಾಮಯ್ಯವರು ಬರಬೇಕಾಯ್ತು. ಇವತ್ತವರ ಜಾತಿ ಮತ್ತೊಂದು ನೋಡಲಿಲ್ಲ, ಬಸವಣ್ಣವರ ತತ್ವ ಆದರ್ಶಗಳನ್ನು ನೋಡಿ ಇವತ್ತು ಇಡೀ ಕರ್ನಾಟಕದ ಎಷ್ಟೋ ಜನರಿಗೆ ನಾವು ಯಾವುದೋ ಒಂದು ಆಫೀಸ್ಗೆ ಹೋಗಲಿ ಬಸವಣ್ಣವ್ರ ಫೋಟೋ ಇರ್ತದೆ ಅಲ್ಲಿ, ಎಲ್ಲರೂ ಕೂಡ ಬಸವಣ್ಣವ್ರ ಫೋಟೋ ಇರ್ತೈತಿ. ಅಲ್ಲಿ ಕುಂತಂಥವ್ರ ಮನಸ್ಸಿನಲ್ಲಿ ಎರಡು ನಿಮಿಷ ಬಸವಣ್ಣವ್ರ ಬಗ್ಗೆ ಕೆಲವು ವಿಚಾರಗಳು ಬರ್ತಾವೆ. ಹಂಗೆ ಇವತ್ತು ಬಸವಣ್ಣನವರು ಇಡೀ ಜಗತ್ತಿಗೆ ಒಂದು ದಾರಿದೀಪವಾದಂಥ ವ್ಯಕ್ತಿ ಅನ್ನೋದನ್ನು ನಾವು ತಿಳ್ಕೊಬೇಕಾಗ್ತಿದೆ. ಎಲ್ಲ ಭಾಷೆಗಳಲ್ಲಿ ಬಸವಣ್ಣವರ ಪುಸ್ತಕಗಳು ಪ್ರಿಂಟ್ ಆಗತ್ತವೆ ಎಲ್ಲ. ಈಗ ಯಾವುದೋ ಮೊನ್ನೆ ನಾನು ಇದಕ್ಕೆ ಹೋಗಿದ್ದೆ, ದುಬೈಗೆ ಹೋಗಿದ್ದೆ, ಅಮೇರಿಕಾಗ ದುಬೈಗೆ ಹೋಗಿದ್ದೆ. ದುಬೈದಲ್ಲಿ ಕೆಲವು ಸ್ನೇಹಿತರು ಕೂಡಿದ್ರು. ಅದು ಟರ್ಕಿನ ಇನ್ನೊಂದು ಯಾವುದೋ ರಾಜ್ಯದಲ್ಲಿ ಕತಾರು, ಅಲ್ಲೇ ಬಸವಣ್ಣನವರ ಕಾರ್ಯಕ್ರಮ ಇಟ್ಕೊಂಡು ಪುಸ್ತಕವನ್ನು ಅವರ ಭಾಷೆಯಲ್ಲಿ ಮಾಡಲಿಕ್ಕೆ ತಯಾರಿಯನ್ನು ಮಾಡಲಿಕ್ಕೆ ಕರ್ನಾಟಕದ ಒಬ್ಬರು ಯಾರು ಕರೆ ಆಗುತ್ತಾರೆ ಅಂತ ಹೇಳಿದರು. ಅಂದರೆ ಇವತ್ತು ನಾವು ಜಗತ್ತಿನಲ್ಲಿ ಪ್ರಸಿದ್ಧವಾದಂಥ ಜನ ಅನೇಕ ಜನ ಅದಾರ, ಅನೇಕ ಜನ ಅದಾರ. ಅವ್ರನ್ನ ಒಂದೊಂದು ರಾಷ್ಟ್ರಕ್ಕೆ ಕೆಲವು ಏರಿಯಾಕ್ಕೆ ಸೀಮಿತವಾಗಿರುತ್ತೆ. ಇವತ್ತು ಬಸವಣ್ಣವರು ಇಡೀ ಜಗತ್ತಿಗೆ ಏನು ಮಾರ್ಗದರ್ಶನ ಮಾಡುವಂಥ ದಿಶೆಯಲ್ಲಿದ್ದಾರೆ. ಅವ್ರಿಗೆ ಜಾತಿ, ಧರ್ಮ, ಹೆಣ್ಣು ಗಂಡು ಅಂತ ಭೇದ ಭಾವ ಇರಲಿಲ್ಲ. ಅದಕ್ಕೆ ಬಸವಣ್ಣವರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕಾದ್ರೆ ಕೇವಲ ನಾವು ಇಂಥ ಸಮಾರಂಭಗಳಲ್ಲಿ ಭಾಷಣ ಮಾಡೋದ್ರಿಂದ ಆಗೋದಿಲ್ಲ. ಬಸವಣ್ಣವರ ತತ್ವವನ್ನು ದಿನನಿತ್ಯ ನಮ್ಮ ಜೀವನ ತರಬೇಕಾದ್ರೆ ಅವರ ವಚನಗಳನ್ನು, ಅವರ ಪುಸ್ತಕಗಳನ್ನು ಓದುವಂಥ ಕೆಲಸವನ್ನು ನಾವು ಮಾಡಬೇಕು. ನಾನು ಶಿಕ್ಷಣ ಮಂತ್ರಿ ಆದಾಗ ಲೈಬ್ರರಿ ನನ್ನ ಕಡೆ ಇತ್ತು. ಇಡೀ ಕರ್ನಾಟಕದ ಎಲ್ಲ ಲೈಬ್ರರಿಗಳಿಗೆ ಹತ್ತತ್ತು ಪುಸ್ತಕಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥ ಕೆಲಸವನ್ನು ನಾನು ಮಾಡಿದೆ. ಯಾಕೆ ಈ ಮಾತನ್ನು ಹೇಳ್ತಂದ್ರೆ, ನಾವೊಂದು ಗುಡಿಸಲಿನಲ್ಲಿ ಒಂದು ಮೇಣಬತ್ತಿ ಎಷ್ಟು ಬೆಳಕು ಕೊಡ್ತದೆ ಒಂದು ಗುಡಿಸಲಿಗೆ, ನಮ್ಮ ಅಧಿಕಾರ ಇದ್ದಾಗ ನಮ್ದು ಏನು ನಡೆಯುವಾಗ ನಮಗೆ ಎಷ್ಟು ಸಾಧ್ಯತೆ ಅಷ್ಟು ನಾವು ಅದನ್ನು ಎಲ್ಲರ ಬಗ್ಗೆ ಬೆಳಕನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕು. ಇವತ್ತು ನೋಡಿ, ಸಂವಿಧಾನ ಬಗ್ಗೆ ಹೇಳಿದರು.
ಅಂಬೇಡ್ಕರ್ ಅವರು ಇವತ್ತು ನಾವು ಇಂಗ್ಲೆಂಡ್ಗೆ ಹೋದ್ರೆ ಅಂಬೇಡ್ಕರ್ ಅವರೊಂದು ಅಂಬೇಡ್ಕರ್ ಅವರೊಂದು ನೆನಪಿಗೆ ಒಂದು ಮನೆಯನ್ನು ಕಟ್ಟಿಸಿದ್ದಾರೆ. ಅಂಬೇಡ್ಕರ್ ಅವರು ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವವಾದಂಥ ಕರ ಭಾರತ ದೇಶ ಇಡೀ ಜಗತ್ತಿನಲ್ಲಿ ಶ್ರೇಷ್ಠವಾದಂಥ ಪ್ರಜಾಪ್ರಭುತ್ವ ಹೊಂದಿದೆ ಅಂತ ಅಂಬೇಡ್ಕರ್ ಹೇಳಿದನ್ನ ಇಡೀ ದೇಶ ಎಲ್ಲ ಗುರ್ತ ಹಿಡಿತಿದೆ, ಗುರುತಿಸಿದೆ. ಅದೇ ಥರ ಬಸವಣ್ಣವರು, ಅಂಬೇಡ್ಕರ್ ಅವರು ಎಲ್ಲ ನಮ್ಮ ಜೇತಿ ನಮ್ಮ ದೇಶದಲ್ಲಿ ಹುಟ್ಟಿದ ಮಹಾನ್ ಪುಣ್ಯವಂತರು ಅನ್ನೋದನ್ನು ನಾವು ವಿಚಾರ ಮಾಡಬೇಕಾಗ್ತಿದೆ. ಆ ಹಿನ್ನೆಲೆಯಲ್ಲಿ ಬಸವಣ್ಣವರ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಬಸವಣ್ಣನವರ ಏನು ಮಾಡಿದರು, ಹನ್ನೆರಡನೇ ಶತಮಾನದಲ್ಲಿ ಅವರು ಮಾಡಿದಂಥ ಕಾರ್ಯಗಳು ಅವನ್ನ ಇನ್ನೂ ಹೆಚ್ಚು ಪ್ರಚಾರದಲ್ಲಿ ಮಾಡಬೇಕಾಗ್ತಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನನಗೇನಿಸ್ತಿದೆ, ಈಗ ಬಸವ ಜಯಂತಿ, ಶಿವಾಜಿ ಜಯಂತಿ ಎರಡು ಕೂಡ ಅಂತ ಹುಬ್ಬಳ್ಳಿಯಾಗ ನೋಡ್ತಿರ್ತೀನಿ ನಾನು. ಬಸವ ಜಯಂತಿಗೆ ಮೂರು ಸಾವಿರ ಮಠದಿಂದ ಮೆರವಣಿಗೆ ಹೋಗತ್ತೆ. ಹುಬ್ಬಳ್ಳಿಯಲ್ಲಿ ಸುಮಾರು ಒಂದು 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 ಲಕ್ಷ ಒಂದು ಲಕ್ಷ ಎರಡು ಲಕ್ಷ ಜನ ಹುಬ್ಬಳ್ಳಿ ಅದಾರ ಲಿಂಗಾಯತರು. ಮೆರವಣಿಗೆ ಹೊಂಡಾಗ ಒಂದು ಎರಡು ನೂರ ಐವತ್ತು ಮಂದಿ ಇರ್ತಾರೆ. ಶಿವಾಜಿ ಮೆರವಣಿಗೆ ಹೊಂಟಿರುತ್ತೆ, ಅಲ್ಲಿ ಎರಡು ಸಾವಿರ ಮೂರು ಸಾವಿರ ಜನ ಇರ್ತಾರೆ. ನಾವು ನೋಡಿ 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 ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗುವಂಥ ಪರಿಸ್ಥಿತಿ. ಯಾಕೆ ನಾನು ಅರವಿಂದ್ ಜತ್ತಿ ಅವ್ರಿಗೆ ಯಾಕೆ ವಿಚಾರ ಇದನ್ನು ಮಾಡ್ತೀನಿ, ಒಂದು ವಿನಂತಿ ಮಾಡ್ತೀನಿ, ಕಾರ್ಯಕ್ರಮದಲ್ಲಿ ನೀವು ಮಾತಾಡಬೇಡ್ರಿ. ಕಾರ್ಯಕ್ರಮ ಇಲ್ಲ ಒಂದು ನಿಮಿಷ ಇವ್ರನ್ನೆಲ್ಲ ಕರೀರಿ, ಈಗ ನನಗೂ ಕರೀರಿ, ಏನಾಗಿದೆ ಇವ್ರಿಗೆ, ಹೃದಯದಾಗ ಏನೇನೈತೆ ಅನ್ನೋದು ನೋಡಿ ಆಮೇಲೆ ತೀರ್ಮಾನ ಮಾಡ್ಬೇಕಂತ ಇವತ್ತು ನಾನು ವಿಚಾರ ಮಾಡತ್ತೀನಿ. ಕರೀರಿ, ಚರ್ಚೆ ಮಾಡಲಿ, ಏನು ತಪ್ಪಿದೆ, ಯಾಕೆ ನಾವು ಬಸವಣ್ಣನವರನ್ನು ಇಷ್ಟೊಂದು ಎಲ್ಲಿ ಇನ್ನೂ ಬೆಂಗಳೂರಲ್ಲಿ ಹೆಚ್ಚು ನಾವು ಇನ್ನೂ ಹೆಚ್ಚು ಅವರನ್ನು ಪ್ರಚಾರ ಮಾಡುವಂಥ ತತ್ವವನ್ನು ಪ್ರಚಾರ ಮಾಡಲಿಕ್ಕೆ ಆಗಿಲ್ಲ. ಇವತ್ತು Basava Samithi ಇದೆ, Basava Samithi ಮುಖಾಂತರ ಎಲ್ಲರ ಮನೆಯಲ್ಲಿ ಬಸವಣ್ಣನವರ ತತ್ವ ಆದರ್ಶಗಳೆಲ್ಲ ಬರಬೇಕಲ್ಲ. ಇವತ್ತು ನಮ್ಮ ಮಕ್ಳಿಗೆ ಸಣ್ಣ ಸಣ್ಣ ಹುಡುಗರು ಬಂದಾರ, ಭಾಳ ಮಂದಿ ಇವತ್ತೇನೋ ಅಲ್ಲಿಂದ ಸಣ್ಣ ಹುಡುಗರನ್ನ ಕರ್ಕೊಂಡ್ ಬಂದಾರ. ಕೆಲವು ಈಗ ನಾ ತಿಳ್ಕೊಂಡು ನೋಡಿದೆ, ಹಾಡಕ್ಕೆ ಬಂದ ಹುಡುಗರು ಅಂತ ಈಗ ಗೊತ್ತಾತ್ ನನಗೆ. ತಮ್ಮ ತಮ್ಮ ಮಕ್ಕಳನ್ನ ಕರ್ಕೊಂಬಂದು, ಎಳೆ ಮಕ್ಕಳನ್ನ ಕರ್ಕೊಂಬರಂಗಿಲ್ಲ, ಅವ್ರ ಮನ್ಯಾಗ ಬಿಡ್ತಾರೆ, ನೀವು ಬರ್ತೀರಿ, ಅವ್ರ ಮನ್ಯಾಗ ಟಿ ವಿ ನೋಡ್ಕೊಂಡು ಕುಂದಿರ್ತಾರೆ, ನೀವು ಬಸವಣ್ಣವ್ರ ಪುರಾಣ ಕೇಳಿ ಮನೆಗೆ ಹೋಗ್ತೀರಿ, ಅಲ್ಲಿಗೆ ಮುಗಿದೋತು. ಬಸವಣ್ಣವ್ರು ಹೋಗ್ಬಿಟ್ರೆ ಅವರು, ನೀವು ಹೋದ್ರಿ ನಾವು ಹೋದಿಂಗೆ ಆಗ್ತಿದೆ. ಇದಕ್ಕೆ ನಾನು ಅರವಿಂದ್ ಜತ್ತಿ ಅವರೇ ಈ ಕಾರ್ಯಕ್ರಮ ಮಾಡಿರಿ, ಕಾರ್ಯಕ್ರಮಕ್ಕೆ ನಿಮಗೆ ಅಭಿನಂದನೆ ಸಲ್ಲಿಸ್ತಿದ್ದೀನಿ. ನಾನು ಬೇರೆ ಹೇಳಂಗಿಲ್ಲ, ಸ್ವಲ್ಪ ನಾನು ಹೊರಟು ಮಾತು ನಾನು. ಆದರೆ ಇದಕ್ಕಿಂತ ಹೆಚ್ಚು ಮಹತ್ವವಾದಂಥ ಕೆಲಸ ಅಂದ್ರೆ ಒಂದ್ಸಲ ನೀವು ಲಿಸ್ಟ್ ಮಾಡಿರಿ, ಕರೀರಿ, ನಾನು ಬರ್ತೀನಿ, ಕರೆದು ಚರ್ಚೆ ಮಾಡಿರಿ, ಯಾರ ಕಡೆ ತಪ್ಪದವ, ನಮ್ಮ ಕಡೆ ತಪ್ಪದವ, ನಿಮ್ಮ ಕಡೆ ತಪ್ಪದವ, ಯಾರ ಕಡೆ ಅದಾವ, ಏನು ಮಾಡಿ, ಯಾಕೆ ನಾವೆಲ್ಲರೂ ಒಟ್ಟಾಗಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ? ಇದು ನಮ್ಮ ಮೊದಲು ಬೇಕಾಗಿದೆ. ಈಗ ಎಲ್ಲರೂ ತಮ್ಮ ತಮ್ಮ, ನಾವೆಲ್ಲ ಜಾತಿ ಅಥವಾ ಸಮಾಜದ ಬಗ್ಗೆ ಮಾತಾಡಕ್ಕೆ ಹೋಗಬಾರ್ದು, ಮಾತಾಡಬಾರ್ದು. ಎಲ್ಲರೂ ಮಾಡುವಾಗ ನಾವ್ಯಾಕೆ ಮಾಡಬಾರ್ದು ಅನ್ನುವಂಥದ್ದು ನನ್ನ ಕಳೆದ ನಾಲ್ಕೈದು ವರ್ಷ ನನ್ನ ತಲೆ ಬರುತ್ತೆ. ಎಲ್ಲರೂ ಮಾಡ್ತಾರೆ, ನಾವ್ಯಾಕೆ ಮಾಡಬಾರ್ದು?
ಎಲ್ಲ ಇವತ್ತು ನೀವು ನೋಡಿ, ನಮ್ಮ ಜಾತ್ಯತೀತವಾದ ರಾಷ್ಟ್ರ ಏನು ನಮ್ಮ ದೇಶ ಅಂದರೆ ರಾಜಕಾರಣ ಪ್ರಜಾಪ್ರಭುತ್ವ ಇದ್ದಲ್ಲಿ ಜಾತ್ಯತೀತವಾದಂಥ ರಾಷ್ಟ್ರ. ಚುನಾವಣೆ ಟಿಕೆಟ್ ಕೊಡ್ಬೇಕಾದ್ರೆ ನೀವು ಯಾವ ಜಾತಿಯವ್ರ ಅಂತ ಕೇಳ್ತಾರೆ, ಮತ್ತು ಕಿವಿಯಾಗ ನೀವು ಸಬ್ ಕಾಸ್ಟ್ ಕೇಳ್ತಾರೆ. ಇಂಥ ಪರಿ ಜಾತ್ಯತೀತವಾದ ಹೆಸರಷ್ಟೇ ನಡೆಯೋದೆಲ್ಲ ಇದೆ. ಇದಕ್ಕೆ ಬಸವಣ್ಣವರು ತಿಲಾಂಜಲಿಯನ್ನು ಕೊಟ್ಟಿದ್ರು. ಅಂಥ ಮಹಾನ್ ಪುರುಷ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಹುಟ್ಟ್ಯಾನಂದ್ರೆ ನಾವೆಷ್ಟು ಪುಣ್ಯ ಮಾಡಿವಿ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲ ಪುಣ್ಯ ಮಾಡಿದಂಥ ಜನ. ಅದಕ್ಕೆ ಏನೇ ಇರಲಿ, ಅಷ್ಟು ಇಷ್ಟ ಎಲ್ಲ ಆಗದಿದ್ರು ಸಹಿತ ಜತ್ತಿಯವರು ಇಷ್ಟಾದರೂ ಕೆಲಸವನ್ನು ಮಾಡ್ತಾರಲ್ಲ, ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಿದ್ದೀನಿ. ಯಾರು ಮಾಡಲಿಲ್ಲ ಅವರಾದರೂ ಮಾಡ್ತಾರೆ. ಇದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಿ ಎಲ್ಲ ರೀತಿಯಿಂದ ಈ ಎಲ್ಲ ಕುರ್ಚಿಗಳು ತುಂಬ ಹಂಗೆ ಮಾಡ್ಬೇಕಂತ ನಾನಂದ. ಕುರ್ಚಿಗಳು ತುಂಬಬೇಕು, ಕುರ್ಚಿಗಳೆಲ್ಲ ಖಾಲಿ ಇದಾವೆ. ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ನಮ್ಮನ್ನು ಕರೀರಿ, ನಾವು ಹೇಳ್ತೀವಿ, ಮಾಡೋಣ. ಮಾಡಿ ಒಟ್ಟಾರೆ ಬಸವಣ್ಣನವರು ಕೇವಲ ಒಂದು ಸಮಾಜಕ್ಕೆ ಸೀಮಿತವಾದವರಲ್ಲ. ಅವತ್ತಿನ ಕಾಲಕ್ಕೆ ನೋಡಿ, ಹರಳಯ್ಯ ಅವರ ಅವರ ಪಾದುಕೆಗಳನ್ನು ತಮ್ಮ ಚರ್ಮದಿಂದ ಮಾಡ್ಕೊಂಬಂದು ಕೊಟ್ರಂತವ್ರು. ಅವ್ರನ್ನ ತಲೆ ಮೇಲೆ ಇಟ್ಕೊಂಡು ಬಸವಣ್ಣವರು ಬಂದರು ಅನ್ನೋದನ್ನು ನಾವು ನೋಡಿವಲ್ಲ. ನೀವು ವಿಚಾರ ಮಾಡಿ, ಎಲ್ಲ ಸಮಾಜದವರು ಒಂದೇ. ಅದೊಂದು ಮಾತು ನಾವು ಓದ್ತಿದ್ದೆ ಒಂದು ಸಾರಿ. ನಾವು ಖಾದರ್ ಅವರು ಇದನ್ನ ಅರ್ಥ ಮಾಡ್ಕೋಬೇಕು ಮಾಡ್ಕೊಂಡು ನಾವು ಒಂದು ದಿವಸ ಸಂಜೆ ಗಡಿಸೆ, ಅವಾಗ ಮೇಣಬತ್ತಿ, ಇದು ಪಣತಿ, ಎಣ್ಣೆ ಹಾಕಿದ ಪಣತಿ ಇದೆ. ಅವಾಗೇನು ಲೈಟು, ಈ ಮೇಣಬತ್ತಿ, ಗ್ಯಾಸ್ ಗೀಸ್ ಏನಿರಲಿಲ್ಲ. ಅವಾಗ ದೀಪ, ಎರಡು ದೀಪ ಇರ್ತದೆ, ದೀಪ ಹಚ್ಕೊಂಡು ಓದ್ತಿದ್ರಂತ. ಒಬ್ಬ ಹೆಣ್ಮಗಳು, ಗಂಡ ಏನಂದ್ರೆ ಮತ್ತು ಮಗಳು ಬಂದ್ರಂತ. ಬಂದ ನಂತರ ಬಸವಣ್ಣವ್ರ ಕಡೆ ನಮಸ್ಕಾರ ಮಾಡಿ ಕುಂತ್ರಂತ. ಅವ್ರು ಬರೀತಿದ್ರಂತ. ಮುಗಿಸಿ ಯಾಕೆ ಬಂದಿರಿ ಅಂದಂತ. ಏನಿಲ್ರಿ, ನನ್ನ ಮಗಳನ್ನ ಎಳೆಯ ಬಡಿತಾನ ಹೊಡಿತಾನ, ಸರಿಯಾದ ರೀತಿ ನೋಡ್ಕೊಳ್ಳೋದಿಲ್ಲ ಅಂದಂತ. ಅಂದ್ಕೂಡಲೇ ಅವ್ರು ಆ ದೀಪ ಹಚ್ಚಿದ್ರಂತ. ದೀಪ ಹಚ್ಚಿ ಇನ್ನೊಂದು ದೀಪ ಹಚ್ಚಿದ್ರಂತ. ಇವ್ರಿಗೆ ಒಂಥರ ಸಂಶಯ ಬಂದಂತ, ಯಾಕೆ ನಾವು ಕೆಳಗಿನ ಜಾತಿಯವ್ರ ಹಿಂಗೆ ಮಾಡಿದ್ವಿ ಏನಂದ್ರಂತ. ಅವರೆಲ್ಲ ಹೇಳಿದ್ರಂತ, ಸಮಾಧಾನ ಹೇಳಿ ಅವ್ರಿಗೆಲ್ಲ ಮಾಡಿ ಕೊನೆಗೆ ಹೋಗೋ ಮುಂದೆ ನಾವು ಧೈರ್ಯ ಮಾಡಿ ಬಸವಣ್ಣವ್ರು ಕೇಳಿದಂತ, ಮಹಾಪ್ರಭು ನಾವು ಬಂದಾಗ ದೀಪ ಹಚ್ಚಿದ್ರಿ, ನಾವು ಮಾತಾಡ್ತಿರೋ ಮಾಡಿ ದೀಪ ಹಚ್ಚಿದ್ರಿ, ನಾವು ಕೆಳಗಿನ ಜಾತಿಯವ್ರ ಅಂತೇಳಿ ಹಿಂಗೆ ನಿಮ್ಮ ದೀಪ ಬೇರೆ ನಮ್ಮ ದೀಪ ಬೇರೆ ಅಂತ ಕೇಳಿದಂತ. ನೋಡಪ್ಪ, ನೀ ಬಂದಾಗ ನಾನು ಸರ್ಕಾರಿ ಕೆಲಸ ಮಾಡ್ತಿದ್ದೆ, ಅದು ಸರ್ಕಾರಿ ದೀಪ. ನೀವು ಬಂದ ಪ್ರೈವೇಟ್ ಆಗಿದ್ದೆ, ಪ್ರೈವೇಟ್ ನನ್ನ ದೀಪ ಅಂತೇಳಿ ನನ್ನ ದೀಪ ಹಚ್ಚಿನ ಅಂತ ಹೇಳಿದ್ರು. ಇಂಥವ್ರು ಇವತ್ತು ಎಲ್ಲರೂ ನೋಡ್ತೀರಿ? ಈ ಜಗತ್ತಿನಾಗ ಯಾರು ರಾಜಕಾರಣಿ ನೋಡ್ತೀರಿ? ಇಲ್ಲ. ಅಂಥ ಬಸವಣ್ಣನವರು ತತ್ವವನ್ನು ಜೀವನದಲ್ಲಿ ಎಷ್ಟು ಮಂದಿ ನಾವು ಅಳವಡಿಸ್ಕೊಂಡಿವಿ ಅನ್ನೋ ಪ್ರಶ್ನಾರ್ಥಕವಾಗಿ ಚಿನ್ನ. ಆ ಹಿನ್ನೆಲೆಯಲ್ಲಿ ಇವತ್ತು ಬಸವಣ್ಣನವರನ್ನು ನಾವು ಸೀಮಿತವಾಗಿ ಮಾಡ್ಕೋಬಾರ್ದು. ಬಸವಣ್ಣನವರನ್ನು ಕಾರ್ಯಕ್ರಮ ಮಾಡುವಾಗ ಎಲ್ಲ ಸಮಾಜದವ್ರನ್ನ ಕರೆದು ಸತ್ಕಾರ ಮಾಡಿ ಅವ್ರಿಗೆ ಬರೀ ಬೆಳೆಸಿ ತತ್ವಗಳನ್ನು ಹೇಳಿ ಪುಸ್ತಕಗಳನ್ನು ಕೊಟ್ಟು ಹೆಚ್ಚು ಪ್ರಚಾರ ಮಾಡುವಂಥ ಕೆಲಸವನ್ನು ನಾವು ಮಾಡಿದರೆ ನಿಜವಾಗಿ ನಾವೇನಾದ್ರು ಮಾಡಿ ಬಸವಣ್ಣನವರಿಗೆ ನಾವು ಒಂದು ದೊಡ್ಡದಾದಂಥ ನಮ್ಮ ಸಮಾಧಾನಕ್ಕಾದರೂ ಒಂದು ಕೊಡುಗೆಯನ್ನು ಕೊಟ್ಟಂತೆ ಅಂತೇಳಿ ನಾನು ಭಾವಿಸಿದ್ದೀನಿ. ಟೆಕ್ಸ್ಟ್ ಬುಕ್ನಲ್ಲಿ ನಾನು ಭಾಳ ಸರಿ ನಾನೇ ಶಿಕ್ಷಣ ಮಂತ್ರಿಯಾಗಿ ನಾನೇ ಪ್ರಯತ್ನ ಮಾಡಿದರೂ ಅಧಿಕಾರಿಗಳ ಮೊಂಡತನದಿಂದ ಆ ಟೆಕ್ಸ್ಟ್ ಬುಕ್ನಾಗ ಬರಲಿಲ್ಲ. ಅಧಿಕಾರಿಗಳನ್ನು ಬಂದು ಹೇಳಿದರು, ಸರ್ ನೀವು ಹೇಳ್ತೀರಿ ಬಸವಣ್ಣವ್ರದ್ದು ಹಾಕಿದ ಕೂಡಲೇ ಮಹಾವೀರಂದು ಹಾಕಂತಾರೆ, ಬುದ್ಧಂದು ಹಾಕಂತಾರೆ, ಇನ್ನೊಬ್ರು ಹಾಕಂತಾರೆ, ಅದು ಜಾತಿ. ನಾ ಹೇಳಿದೆ ಬಸವಣ್ಣವ್ರ ಜಾತಿಗೆ ಯಾಕೆ ಹೋಲಿಸ್ತೀನಿ? ನಾನು ಭಾಳ ಪ್ರಯತ್ನ ಮಾಡಿ ನಾ ಮಂತ್ರಿ ಇದ್ದೀನಿ, ನಾನು ನಾನು ಅವ್ರಿಗೆ ಇಷ್ಟ ಇದೆ ಒಂದು ಮಾತನ್ನು, I am the government, you are the servant, whatever direction given by the government it should be implemented ಅಂತ ಹೇಳಿ ಆರ್ಡರ್ ಮಾಡಿದೆ. ಮಾಡಿ ಅಲ್ಲೇ ಇಲ್ಲಿ ಮೀನಾಮೇಷ ಮಾರ್ಗೋದು ನಡೀತಿ ಅಟ್ಟತೊಂಡು ನಮ್ಮ ಮಂತ್ರಿನೂ ಹೋತು, ಅದು ಹೋತು, ನಾವು ಬಂದ್ವಿ. ಹಿಂಗಾಗ್ತಿದೆ ಇದು ಎಲ್ಲ ನಡೀದಿಲ್ಲ. ಅದಕ್ಕೆ ಎಲ್ಲರದು ಕೈ ಜೋಡಿಸ್ಬೇಕಾಗ್ತಿದೆ. ಇವತ್ತೇನು ನೋಡಿ, ಇವತ್ತೊಂದು ದಿವಸ ಎಲ್ಲರೂ ಸೂಟಿ ಇದೆ, ಆರಾಮ ಎಲ್ಲರೂ ಬಂದು ಎಲ್ಲ ಕುಟುಂಬದವ್ರನ್ನ ಬಂದು ಕುಂತು ಏನೇನೋ ಮಹಾನ್ ಜನ ಬಸವಣ್ಣವ್ರ ಸಲುವಾಗಿ ಅನೇಕ ಜನ ಕಾರ್ಯಕ್ರಮ ಮಾಡ್ಯಾರ, ಅವ್ರನ್ನ ಸತ್ಕಾರ ಮಾಡಿದ್ರಿ. ಇದು ಭಾಗವಹಿಸುವಂಥ ಪ್ರವೃತ್ತಿ ನಮ್ಮಲ್ಲಿಲ್ಲ. ಯಾಕನ್ನೋದು ನಾವು ತಿಳ್ಕೊಬೇಕಾಗ್ತಿದೆ. ಇವತ್ತು ನಾನು ಮೊನ್ನೆ ಬಂಟ್ ಸಮಾಜ ಕಾರ್ಯಕ್ರಮ ಹೋಗಿದ್ದೆ ಒಂದು ಹುಬ್ಬಳ್ಳಿಯಾಗ. ಬಂಟ್ ಸಮಾಜ ಕಾಮ ಆರ್ ಎನ್ ಶೆಟ್ಟಿ ಕಲ್ಯಾಣ ಮಂಟಪ ಇದೆ, ಸುಮಾರು ಒಂದು ಹನ್ನೆರಡು ನೂರು ಹದಿಮೂರು ಜನ ಸಿಟ್ಟಿಂಗ್ ಐತದ. ಹೊರಗೆ ಒಂದು ಐದಾರು ನೂರು ಜನ ಇದ್ದರು. ನೀವು ಒಬ್ಬ ಸಣ್ಣ ಸಮಾಜ ಬಂಟ ಸಮಾಜದವ್ರು ಕೂಡಿ ಮಂಗಳೂರಿಂದ ಉಡುಪಿಯಿಂದ ಬಂದವರು ಅವರು ಹೋಟೆಲ್ನ ನಡ್ಸಾಕ ಅಂಥವ್ರು ಒಂದು ಕನಿಷ್ಠ ಒಂದು ಎರಡು ಸಾವಿರ ಜನ ಕೂಡಿದ್ರು. ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ಮುಖ್ಯ ಅತಿಥಿಯಾಗಿ. ನಿಮಗೇನಾಗಿದೆ ಇಲ್ಲಿ ನಾ ಪ್ರಶ್ನೆ ಕೇಳಿದ್ರೆ ಅದು ನಮಗೆ ಉತ್ತರ ನಾವೇ ಹೇಳ್ಕೋಬೇಕಾಗ್ತಿದೆ. ಅದಕ್ಕೆ ನಾ ಏನು ಹೇಳಕ್ಕೆ ಹೋಗೋದಿಲ್ಲ. ಒಟ್ಟಾರೆ ರಾಮಕೃಷ್ಣ ಹೆಗಡೆ ಅವ್ರು ಏನು ಹೇಳ್ತಿದ್ರು ಅವತ್ತ, ಅವ್ರು ಬಾ ಭಾಳದ್ರ ಬಗ್ಗೆ ವಿಚಾರವನ್ನು ಹೇಳ್ತಿದ್ರು. ಅದೇ ರೀತಿ ಇವತ್ತು ಮುಖ್ಯಮಂತ್ರಿಗಳಾದಂಥವ್ರು ಬಸವಣ್ಣವ್ರ ಬಗ್ಗೆ ಅಪಾರವಾದಂಥ ಕಾಳಜಿನ ಇಟ್ಕೊಂಡಾರ. ಅನುಭವ ಮಂಟಪದ ಬಗ್ಗೆ ಬಸವಣ್ಣ ಅನುಭವ ಮಂಟಪದ ಬಗ್ಗೆ ಸಿದ್ದರಾಮಯ್ಯನವರು ನಮ್ಮ ಸದನದಲ್ಲಿ ಇಪ್ಪತ್ತು ನಿಮಿಷ ಭಾಷಣ ಮಾಡಿದರು. ಅವ್ರು ಮಾಡಿದ ನಂತರ ಏನು ಮಾಡಿದೆ ಅಂದ್ರೆ, ಅವ್ರು ಮಾಡಿದ ನಂತರ ನಾನು ನನ್ನ ಚೇಂಬರ್ ಒಂದು ದೊಡ್ಡದಾದಂಥ ಅನುಭವ ಮಂಟಪವನ್ನು ಹಾಕಿ ಇಂಥ ನೂರ ಮೂವತ್ತೈದು ಈ ಅನುಭವ ಮಂಟಪದ ಏನು ಈ ಕಟ್ಟಾಕಿಸಿ ಫೋಟೋ ಮಾಡಿಸಿ ಎಲ್ಲ ಮಂತ್ರಿಗಳಿಗೆ ಎಲ್ಲ ಶಾಸಕರಿಗೆ ನಮ್ಮ ಕೊಟ್ಟೆ ನಾವು. ಮುಖ್ಯಮಂತ್ರಿಗಳು ಅದನ್ನು ಇನಾಗ್ರೇಷನ್ ಮಾಡಿಸಿದೆ. ಅವತ್ತು ಖಾದರ್ ಅವ್ರು ಇರಲಿಲ್ಲ, ಎಲ್ಲೋ ಯಾವುದೋ ದೇಶಕ್ಕೆ ಹೋಗಿದ್ರು. ಅವ್ರು ಹೇಳಿದ್ರು ಅಸೆಂಬ್ಲಿ ಅವ್ರಿಗೆ ಮಾಡ್ಬೇಕು. ನಾ ಹೇಳಿದೆ ಸ್ಪೀಕರ್ ಬರಲಿ, ನೀವು ಮಾತಾಡಿ, ನಾನು ಮಾತಾಡ್ತೀನಿ. ಅದನ್ನೆಲ್ಲವನ್ನ ಎಲ್ಲ ಶಾಸಕರು ಅಲ್ಲಿ ಹಾಕೊಳ್ಳಾರಿದ್ರೆ ಅಂತ ತಿಳ್ಕೊಂಡು ಹೇಳಿ ಒಂದು ನೂರ ಮೂವತ್ತೈದು ಅವನ ಅನುಭವ ಮಂಟಪದ ಬಾರ್ಗಿನ ಮಾಡಿ ತರಿಸಿ ಎಲ್ಲ ಶಾಸಕರಿಗೆ ಮಂತ್ರಿಗೆ ಕೊಡುವಂಥ ಕೆಲಸವನ್ನು ಮಾಡಿ. ಅದು ಏನಾಗ್ತಿದೆ ಏನಾಗಲಿ ಬಿಡಲಿ, ಶಾಸಕರು ಬಂದಾಗ ಅದೊಂದು ಫೋಟೋ ಅವ್ರ ಮನ್ಯಾಗ ಒಂದು ಫೋಟೋ ಹಾಕಿದ್ರೆ ಹಿಂಗೆ ಹೋಗೋರು ಅವ್ರ ಮಕ್ಕಳು ಅವರು ನೋಡಿದ್ರೆ ಈ ಅನುಭವ ಮಂಟಪ ಅಂದ್ರೆ ಏನ್ರಿ ಅಂತ ಅವ್ರ ಅಪ್ಪನ ಕೇಳಿದ್ರೆ ಅವ್ರ ಅಪ್ಪ ನಮ್ಮ ಕಡೆ ಕೇಳ್ಕೊಂಡು ಹೋಗಿ ಹೇಳ್ಬೇಕು. ಅವ್ರ ಅಪ್ಪ ಅವ್ರಿಗೆ ಗೊತ್ತಿಲ್ಲದಂತ ಹೊರಟಿಯವರೇ ನೀವು ಅನುಭವ ಮಂಟಪ ಇದನ್ನು ಕೊಟ್ಟರೆ ಅದು ಏನಂತ ಕೇಳಿ ಹೇಳಬೇಕಾಗ್ತದೆ. ಅಟ್ಲೀಸ್ಟ್ ಅಷ್ಟಾರ ಆಗ್ತಿದೆ ಅನ್ನುವಂಥ ದೃಷ್ಟಿಯಿಂದ ನಾವು ಸುಮಾರು ಒಂದೂರ ಮೂವತ್ತೈದು ಅನುಭವ ಮಂಟಪದ ಫೋಟೋಗಳು ಮಾಡಿಸಿ ಎಲ್ಲ ಮಂತ್ರಿಗಳಿಗೆ, ಎಲ್ಲ ನಮ್ಮ ಶಾಸಕರಿಗೆ ಕೊಟ್ಟಿದ್ದೀನಿ. ಅಸೆಂಬ್ಲಿಯಾಗೂ ಕೊಡಬೇಕನ್ನುವಂಥ ಮಾತನ್ನು ಅವತ್ತು ಮುಖ್ಯಮಂತ್ರಿ ಹೇಳಿದರು. ಇವತ್ತು ಸ್ಪೀಕರ್ ಅದಾರ, ಅವ್ರು ಮಾಡ್ತಾರೆ. ಸ್ಪೀಕರ್ ಅವ್ರಿಗೆ ಹೇಳಿದ್ರೆ ಸಾಕು, ಹೇಳಿದ ತಕ್ಷಣ ಕಾರ್ಯಪ್ರವೃತ್ತಿಯಲ್ಲಿ ಅತ್ಯಂತ ನಿಸ್ಸೀಮರಾದಂಥ ಸ್ಪೀಕರ್ ಅವರು ಬಂದಾರ. ಖಾದರ್ ಅವರು ಎಲ್ಲರನ್ನೂ ಸಮಾನವಾಗಿ ನೋಡ್ತಾರೆ ಮತ್ತು ಅವರು ನನಗೆ ಪ್ರೇರಣೆ ಕೊಡ್ತಾರೆ, ನಾ ಅವ್ರಿಗೆ ಪ್ರೇರಣೆ ಕೊಡಬೇಕು, ಅವ್ರು ನನಗೆ ಪ್ರೇರಣೆ ಕೊಡ್ತಾರೆ. ಅಷ್ಟೊಂದು ಆಕ್ಟಿವ್ ಕೆಲಸ ಮಾಡ್ತಾರೆ. ಅದಕ್ಕೆ ನಿಜವಾಗಿ ಅಂಥ ಒಬ್ಬ ಸ್ಪೀಕರ್ ನಮ್ಮ ಕರ್ನಾಟಕದ ಅಸೆಂಬ್ಲಿ ಬಂದಾರ. ನಮ್ದು ಅವ್ರದ್ದು ಜೋಡಿ ಬಲೆ ಜೋಡಿ ಅಂತ ಹೇಳುವಂಥ ಒಂದು ಇದರಲ್ಲಿ ಆಗಿದೆ. ಹಾಗಾಗಿ ನಾವಿಬ್ಬರು ಸಮನ್ವಯ ರೀತಿಯಿಂದ ಮಾತಾಡ್ತೀವಿ. ಒಂದೊಂದ್ಸರಿ ಅವ್ರ ವಿಚಾರ ನನಗಿಂತ ಒಂದು ಸ್ವಲ್ಪ ಪ್ರಗತಿಪರವಾದಂಥ ವಿಚಾರ ಇರ್ತವೆ. ಅದಕ್ಕೆ ಅವ್ರು ಇವತ್ತು ಬಂದಾರ, ನನಗೆ ಭಾಳ ಖುಷಿ ಅನಿಸಿದೆ. ಹಾಗೆ ಒಟ್ಟಿನ ಮೇಲೆ ಬಸವ ತತ್ವವನ್ನು, ಬಸವಣ್ಣವರ ಬಗ್ಗೆ ಹೆಚ್ಚು ಹೆಚ್ಚು ನಾವು ಇನ್ನಷ್ಟು ಎಲ್ಲ ಮಕ್ಕಳಲ್ಲಿ, ಎಲ್ಲ ಸಮಾಜದಲ್ಲಿ ಮೂಡಿಸುವಂಥ ಕೆಲಸವನ್ನು ಮಾಡಿದರೆ ಒಳ್ಳೇದಾಗ್ತಿದೆ. ಕೇವಲ ಅರವಿಂದ್ ಜತ್ತಿ ಅವ್ರ ಮೇಲೆ ನಾವು ಬಿಡೋದಲ್ಲ, ಅವ್ರು ಮಾಡ್ಕೋತ ಹೊಂಟಾರ. ಅವ್ರ ಕೈಗೆ ನಾವು ಕೈ ಜೋಡಿಸಿದ್ರೆ ಇನ್ನೂ ಹೆಚ್ಚು ಒಳ್ಳೇದಾಗ್ತಿದೆ. ಬಸವಣ್ಣವ್ರು ಏನೆಲ್ಲ ಒಂದು ಜಾತಿಗೆ ಸೀಮಿತವಾದವರಲ್ಲ, ಇಡೀ ನಾಡಿಗೆ ಸೀಮಿತವಾದವರು. ಬರುವ ವರ್ಷ ಅವ್ರ ಕಾರ್ಯಕ್ರಮ ಮಾಡೋಕ್ಕಿಂತ ಪೂರ್ವದಲ್ಲಿ ಇದರ ಪ್ರಗತಿ ಏನಾಗಿದೆ ಅನ್ನೋದು ನಿಮ್ಮ ಮುಂದೆ ವರದಿಯನ್ನು ಒಪ್ಸಾಕ ನನ್ನ ನೀವು ಕರಿಬೇಕು ಈ ಕಾರ್ಯಕ್ರಮಕ್ಕೆ. ಅವತ್ತೆಲ್ಲರಿಗೂ ವರದಿಯನ್ನು ಒಪ್ಪಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ತಿಳ್ಕೊಂಡು ನಿಮ್ಗೆ ಹೇಳಿ, ಇವತ್ತು ಇದೊಂದು ಪವಿತ್ರವಾದ ಕಾರ್ಯಕ್ರಮ. ನಾನು ಒಂದು ಅಖಿಲ ಕರ್ನಾಟಕ ಶಿಕ್ಷಕರ ಸಮ್ಮೇಳನದ ಬಸ್ ನಮ್ಮ ಯಾವುದು ಇದರಲ್ಲಿ ಶಿಕ್ಷಕರ ಭವನದಲ್ಲಿ ಅಲ್ಲಿ ಹನ್ನೊಂದುವರೆಗೆ ಇತ್ತದು. ನಾನು ಹೇಳಿದ್ದೆ ಅವ್ರಿಗೆ ಭಾಳ ಎರಡು ತಿಂಗಳಿಂದ ಕೊಟ್ಟಿದ್ದೆ. ಜೊತೆಯವರು ಹೇಳಿದ ಕೂಡಲೇ ಬಸವಣ್ಣವ್ರ ಕಾರ್ಯಕ್ರಮಕ್ಕೆ ನಾ ಇಲ್ಲ, ನಾನು ಬರಲಿ, ಅದಕ್ಕೆ ಬಂದಿದ್ದೀನಿ. ತಾವೆಲ್ಲರೂ ನಾವು ಎಲ್ಲರೂ ಕೂಡಿ ಒಟ್ಟಾರೆ ಬಸವಣ್ಣನವರ ತತ್ವವನ್ನು ಹೆಚ್ಚು ಪ್ರಚಲಿತ ಮಾಡಿ ಜನರಿಗೆ ಮನವರಿಕೆಯನ್ನು ಮಾಡಿಕೊಡುವ, ಅದಕ್ಕೆ ಜಾತಿಯನ್ನ ಲೇಪನವನ್ನು ಹಚ್ಚದೆ ಬಸವಣ್ಣವರ ತತ್ವವನ್ನು ಹಚ್ಚಿ ಇಡೀ ಕರ್ನಾಟಕದಲ್ಲಿ ಬಸವ ಏನನ್ನ ಒಂದು ಕೇಂದ್ರಗಳದಾವ, ಆ ಎಲ್ಲ ಕೇಂದ್ರ ಹೆಚ್ಚು ಕೆಲಸವನ್ನು ಮಾಡಲಿಕ್ಕೆ ಪ್ರೇರಣೆ ಕೊಡುವಂಥ ಕೆಲಸವನ್ನು ಮಾಡಲಿಕ್ಕೆ ಈ ವೇದಿಕೆ ಅದೊಂದು ಮುಖಾಂತರ ಇದು ಮಾದರಿಯಾದಂಥ ವೇದಿಕೆ ಆಗಲಿ ಅಂತ ತಿಳ್ಕೊಂಡು ಹೇಳಿ ತಮಗೆಲ್ಲ ಶುಭವನ್ನು ಕೋರಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.